ಹಳೆ ಬಸ್ ನಿಲ್ದಾಣ ಹೃದಯ ಭಾಗದಲ್ಲಿರ್ತಕ್ಕಂಥ ಕೆರೆ. ಈ ಕೆರೆಗೆ ಸುಮಾರು ನೂರಾರು ವರ್ಷಗಳ ಇತಿಹಾಸ ಇದೆ. ಹಿಂದೆ ಬೋಗಣ್ಣವರ ಕಾಲದಲ್ಲಿ ಒಂದು ಇದಿದೆ, ಏನೋ ಒಂದು ಇದೆ. ಕೆಂಬಾವಿ ಕೆರೆ ಮೇಲೆ 80 ಕೂರಿಗೆ ಮಣ್ಣ ಬಿತ್ತಿ ಹೊನ್ನ ಬೆಳೆದನ ಕೆಂಬಾವಿ ಬೋಗಣ್ಣ ಅಂತೇಳಿ ಈ ಕೆರೆಗೊಂದು ಪ್ರಸಿದ್ಧವಾದ ವಾಕ್ಯ ಇದೆ. ಆದರೂ ಕೂಡ ಈ ಸದ್ದಿರ್ತಕ್ಕಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಕೆರೆ ಯಾವ ರೀತಿ ಮಾಡ್ತಿದ್ದಾರೆ ಅಂದರೆ, ಇದು ಕೇವಲ ಯಾರ್ದೋ ಆಸ್ತಿ ಅನ್ನೋರಂಗೆ ವರ್ತನೆ ಮಾಡ್ತಿದ್ದಾರೆ ಇವರು. ಇದು ಸರ್ಕಾರಿ ಆಸ್ತಿ. ಇದನ್ನು ಕೆರೆನ ಏನು ಮಾಡಬೇಕು, ಕಾಲುವೆ ಮುಖಾಂತರ ಈಗ ಸಾಕಷ್ಟು ನೂರಾರು ಕೋಟಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಮಾಡಕತ್ತಾರ, ಕೆರೆ ತುಂಬುವ ಯೋಜನೆ ಅಂತ ಮಾಡ್ಯಾರ ಸರ್ಕಾರ. ಆದರೆ ಈ ಕೆರೆಗೆ ಎಲ್ಲ ಸವಲತ್ತಿದೆ, ಕಾಲುವೆಯಿಂದ ನೀರು ಬರುತ್ತೆ. ಮುಂಚೆ ಇದಕ್ಕಿಂತ ಮುಂಚೆ ಎಲ್ಲ ಕಟ್ಟಿ ತುಂಬಿದ್ದಾರೆ ಎಲ್ಲ. ಈ ಸದ್ದ ಆ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಾಢ ನಿದ್ರೆಗೆ ಹೋಗಿ ಈ ಕೆರೆಗೆ ನೀರು ಬರ್ಲಾರ್ದಂಗೆ ಮಾಡ್ಯಾರ. ಅದಕ್ಕೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಈ ಕೆರೆ ತುಂಬಿಸಿದ್ರೆ ದನ ಕರುಗಳು, ಪ್ರಾಣಿ ಪಕ್ಷಿಗಳು ಮತ್ತು ಅದಲ್ಲದೆ ಅಂತರ್ಜಲ ಮಟ್ಟ ಹೆಚ್ಚಾಗುತ್ತೆ. ಇದರಿಂದ ಮತ್ತು ಇನ್ನಿತರ ಸುತ್ತಮುತ್ತ ಎಲ್ಲದಕ್ಕೂ ಒಂದು ಯಾರೋ ನಾಳೆ ಒಳ್ಳೆ ನೀರಿದ್ದರೆ ಜನರು ಕೂಡ ಇದನ್ನು ಬಳಕೆ ಮಾಡ್ಬೋದು. ಬಟ್ಟೆ ಒಗೆಯೋದಕ್ಕಂತಿರ್ಬೋದು, ಇನ್ನಿತರ ಎದಕ್ಕೋ ಬಳಕೆ ಮಾಡ್ಬೋದು. ಆ ರೀತಿ ಸರ್ಕಾರಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಲ್ಲರೂ ಕೂಡಿಕೆಸಿಂದ ಈ ಕೆರೆ ಬಗ್ಗೆ ವಿಶೇಷ ಮುತುವರ್ಜಿ ವಹಿಸಿ ಆದಷ್ಟು ಬೇಗ ಈ ಕೆರೆಯನ್ನು ಒಂದು ಪುನರ್ ಇದರಲ್ಲಿ ಇನ್ನಿತರ ಹೆಚ್ಚು ಜಾಗ ಇದೆ. ಸುಮಾರು ಒಂದು 4ರಿಂದ 5 ಎಕರೆ ಜಾಗ ಇದೆ. ಒಂದು 2 ಎಕರೆ ನೀರು ನಿಂತರೆ ಒಂದು 2 ಎಕರೆದಲ್ಲಿ ಸುತ್ತಮುತ್ತ ಗಿಡ ಗಂಟಿಗಳು ಹಚ್ಚಿ ಸದಾ yadagiriಯಲ್ಲಿ ಒಂದು ಇದು ಇದೆ, ಗಾರ್ಡನ್ ಮಾಡಿದ್ದಾರೆ, ಲುಂಬಿನಿ ವನ ಅಂತೆ. ಆ ರೀತಿ ಇಲ್ಲಿ ಅದು ಏನಾದರೂ ಒಂದು ಮಾಡ್ಬೋದಲ್ಲ. ಮಾಡಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸಾಕಷ್ಟು ಹಣ ಎದಕ್ಕೊಪ್ಸ್ಬೇಕು. ಈ ಕೆರೆಯನ್ನು ಹೋಳು ತೆಗೆದು ಇದಕ್ಕೆ ಒಳ್ಳೆ ನೀರು ತುಂಬಿ, ಕಾಲುವೆ ಇಲ್ಲೇ ಇದೆ, ಕೂಗಳತೆ ದೂರದಾಗ ಅದ, ಅದನ್ನು ದೂರ ಇಲ್ಲರಿ ಕಾಲುವೆ, SBC ಕಾಲುವೆ, ಶಹಾಪುರ ಶಾಖಾ ಕಾಲುವೆ, ಅಲ್ಲಿಂದ ಕೂಗಳತೆ ದೂರ. ಅದರಿಂದ ನೀರು ಇದಕ್ಕೆ ತುಂಬಿದರೆ ದನ ಕರುಗಳಿಗೆ ಕುಡಿಲಿಕ್ಕಾಗತ್ತೆ, ಮತ್ತು ಗಾರ್ಡನ್ ಆಗುತ್ತೆ. ಕೆರೆಯಲ್ಲಿ ಒಳ್ಳೆ ಹೆಂಗೆ ವಿಹಾರ, ವಾಯು ವಿಹಾರ ಮಾಡ್ಕೊಂಡು ಸಾಯಂಕಾಲ ಬೆಳಗ್ಗೆ ಬರ್ತಕ್ಕಂಥ ಜನರಿಗೆ ಒಳ್ಳೆ ಸ್ಥಳ ಆಗುತ್ತೆ. ಅದನ್ನು ಅಭಿವೃದ್ಧಿ ಪಡಿಸೋದು ಬಿಟ್ಟು ಇದಕ್ಕೆ ಭಯದ.